ತೊಂಬತ್ತು ನೂರು ಶಾಲೆಗಳು ನಮ್ಮ ರಾಜ್ಯ ಪ್ರೈಮರಿ ಶಾಲೆಗಳು ಹತ್ತು ಮಕ್ಕಳಿಗಿಂತ ಕಡಿಮೆ ಇರುತ್ತೆ. ಅವೆಲ್ಲ ಮುಚ್ಚಬೇಕು. ಮುಚ್ಚೋ ಬದಲು ಏನ್ ಮಾಡ್ತಾರೆ, ಮರ್ಜ್ ಮಾಡಬೇಕು. ಮುಚ್ಚಿರೋ ಆಮೇಲೆ ಸರ್ಕಾರ ಕೆಟ್ಟ ಮುಚ್ಚಾರ. ಅದಕ್ಕೆ ಅನೇಕ ಕಾರಣಗಳಿದಾವೆ. ಮೊದಲ ಸರಿಯಾದ ಶಿಕ್ಷಣ ಕೊಡಂಗಿಲ್ಲ, ಶಾಲೆಯ ಅಭ್ಯಾಸ ಆಗಂಗಿಲ್ಲ. ಹಿಂಗಾಗಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕಳ್ಸೋದು ಯಾರು? ಒಬ್ಬ ಸಿಪಾಯಿ ಇದ್ರ ಸಹಿತ ಅವ ಏನ್ ಮಾಡ್ತಾನ ಅಂದ್ರ ಸರ್ಕಾರಿ ಶಾಲೆ ಬೇಡಪ್ಪ, ಪ್ರೈವೇಟ್ ಸ್ಕೂಲಿಗೆ ಕಳ್ಸು ಅಂತ. ಹೀಗಾಗಿ ಅದೊಂದು ದೊಡ್ಡದಾದಂತ ಒಂದು ನೋವಿದೆ. ಕೇರಳದಾಗ ಏನಂದ್ರ one class room one teacher, ಒಂದ ಮಕ್ಳಿರ್ಲಿ ಎರಡ ಮಕ್ಳು ಮಾಡ್ತಾರ. ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಏನ್ ಮಾಡಿದ್ದೆ ಅಂದ್ರ ನಲವತ್ತೆಂಟು ಸಾವಿರದ ಮುನ್ನೂರ ಹದಿಮೂರು ಜನ ಟೀಚರ್ಸ್ ನೇಮಕಾತಿ ಮಾಡಿದ್ದೆ. ಮತ್ತೆ ಐದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಿದ್ದೆ. ಈಗ ಮಾಡೋದೆಲ್ಲ ಮತ್ತೆ ಯಾರು ಸರ್ಕಾರಿ ಕಾಯ್ದೆ ನಮ್ಮೂರಲ್ಲಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಯಡಹಳ್ಳಿಯಲ್ಲಿ ನಾನು ಒಂದು ಏಳು ಎಕರೆ ಲ್ಯಾಂಡ್ ಕೊಟ್ಟು ಸರ್ಕಾರದಿಂದ ಕಟ್ಸೀನಿ. ಇದರಷ್ಟು ದೊಡ್ಡದು ಇಲ್ಲ, ಇದರ ದೊಡ್ಡದೈತಿ. ಬಟ್ ಎಲ್ಲರೂ ನಮ್ಮಂತವ್ರು ದೊಡ್ಡ ದೊಡ್ಡವರು. ಈಗ ನೋಡಿ, ಡಾಕ್ಟರ್ ವೆಂಕಟಪ್ಪ ಅವರು ಸರ್ಕಾರಿ ಶಾಲೆ ಹದಿನಾಲ್ಕು ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ಸಾಮಾನ್ಯ ಮಾತಲ್ಲ. ಹಂಗ ಎಲ್ಲಾ ರಾಜಕಾರಣಿಗಳು ದೊಡ್ಡವ್ರು ಇದ್ದಂತವ್ರು ಸರ್ಕಾರಿ ಶಾಲೆಗೆ ರೊಕ್ಕ ಕೊಡ್ಬೇಕು. ಸರ್ಕಾರ ಮೊದಲು ಕನಿಷ್ಠ ಶಿಕ್ಷಕರ ನೇಮಕಾತಿ ಮಾಡ್ಬೇಕು. ನೀವು ಗೆಸ್ಟ್ ಟೀಚರ್ ಆ ಟೀಚರ್ ಇಟ್ಟು ಅವ್ರು ಯಾವ ಬರ್ತಾರೋ ಹೋಗ್ತಾರೋ ಗೊತ್ತಿಲ್ಲ. ಕನಿಷ್ಠ ಒಂದ್ ಏನಂದ್ರೆ ಸರ್ಕಾರಿ ಶಾಲೆಗೆ ಒಬ್ಬ ಟೀಚರ್ ಇರ್ಬೇಕು. ಹಂಗಾದ್ರೂ ಮಾತ್ರ ಶಾಲೆ. ನಮ್ಮ ಕಾಲಕ್ಕೆ ಯಾವ ಶಾಲೆ ಬಂದಿಲ್ಲ. ನಾನು ಎರಡ್ ಸಾವಿರದ ಐದು ಆರು ಮಂತ್ರಿ ಇದ್ದೆ, ಒಂದು ಶಾಲೆನೂ ಬಂದಾಗಿದ್ದಿಲ್ಲ, ಒಬ್ಬ ಶಿಕ್ಷಕರು ಇದು ಕಡಿಮೆ ಇರ್ಲಿಲ್ಲ ಮಾಡಿದ್ವಿ. ಸರ್ಕಾರ ಇದ್ರ ಬಗ್ಗೆ ಬಹಳಷ್ಟು ಇದು ಮಾಡಿ ಇಂಥ ಒಂದು ಉತ್ತಮವಾದಂತ ಕೆಲಸವನ್ನು ಡಾಕ್ಟರ್ ವೆಂಕಟಪ್ಪ ಮಾಡಲ್ಲ. ಅದಕ್ಕೆ ಇಡೀ ರಾಜ್ಯದ ಪರವಾಗಿ ಅವ್ರಿಗೆ ಅಭಿನಂದನೆ. ಕೆಲವ್ರು ಬೇಕಂತ ಮಾಡ್ತಾರೆ. ಈಗ ಮಾಡಿದ ನಂತರ ಇಲಾಖೆಯವರಾಗ್ಲಿ ಯಾರಾಗ್ಲಿ, ಈಗ ಬಂತು ಇಮೇಲ್ ಬಂತು ಏನೋ ಬಂತು, ಅದಾಯ್ತು ಪೇಪರ್ ನೀವು ನ್ಯೂಸ್ ಹೇಳ್ತೀರಿ, ಆದ್ಮೇಲೆ ಬಿಟ್ಟು ಬಿಡ್ತಾರೆ. ಅದನ್ನೇ ಕಡ್ಡಾಯವಾಗಿ ಅವ್ರು ಎಲ್ಲಿಂದ ಬಂತು ಏನಂತ ಅವ್ರು ಹಿಡಿದು ಪತ್ರಿಕೆಯವ್ರ ಮುಂದೆ ಮಾಧ್ಯಮದ ಕರ್ಕೊಂಡು ಅವ್ರಿಗೆ ಫೋಟೋ ಹಾಕಿಸಿ ಮಾಡಿದ್ರೆ ಕಡಿಮೆ ಆಗುತ್ತೆ. ಇನ್ ಕೆಲವರು ಫೇಕ್ ಮಾಡ್ತಾರೆ, ಸುಮ್ ಸುಮ್ಮನೆ ಅಂದ್ರೆ ಪಬ್ಲಿಸಿಟಿ ಮಾಡ್ತಾರೆ. ಅಂತವ್ರು ಸರ್ಕಾರ ಕಟ್ಟುನಿಟ್ಟಾಗಿ ಹಿಡ್ಕೊಂಡ್ ಬಂದು ಶಿಕ್ಷೆ ಮಾಡಿದ್ರೆ ಎಲ್ಲ ಕಡಿಮೆ ಆಕಾವು. ಇದು ಇದೊಂದು ಇದೊಂದು ಫ್ಯಾಷನ್ ಆಗಿದೆ. ಇದಕ್ಕೆಲ್ಲ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ನವರು, ಎಸ್ ಪಿ ಸ್ಪೆಷಲ್ ಬ್ರಾಂಚ್ ಅವರು ಬಹಳ ಕಾಳಜಿ ವಹಿಸ್ಬೇಕು. ಒಂದೊಂದ್ಸರಿ ನಿಷ್ಕಾಳಜಿ ಮಾಡಿಬಿಟ್ರೆ ಅದು ಒಮ್ಮೊಮ್ಮೆ ಆಕ್ಚುಯಲ್ ಮಾಡೋರು ಮಾಡ್ಬಿಡ್ತಾರೆ. ಅಂತ ಸಮಸ್ಯೆಗಳನ್ನು ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸ್ತದೆ.
ಇವತ್ತು ಡಾಕ್ಟರ್ ವೆಂಕಟಪ್ಪನವರು ನಮ್ಮವರು, ನಮ್ಮೂರವರು, ಒಳ್ಳೆ ಮಾದರಿಯಾಗಿ ಒಂದೊಳ್ಳೆ ಶಾಲೆನ ಅವರ ತಂದೆ ತಾಯಿ ಹೆಸರಿನಲ್ಲಿ ಕಟ್ಟಿಸಿದ್ದಾರೆ. ನಾನು ಸಮಾಜದ ಪರವಾಗಿ, ನನ್ನ ಪರವಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಇದೇ ರೀತಿ ಕಾರ್ಯಗಳು ಇಂಥ ಡಾಕ್ಟರ್ ವೆಂಕಟಪ್ಪನವರು ಇನ್ನೂ ಕೂಡ ಮುಂದುವರೆದು ಇದೇ ರೀತಿ ಹಲವಾರು ಮಹನೀಯರುಗಳು ಸಮಾಜದಲ್ಲಿ ಇದ್ದಾರೆ. ಅವರು ಕೂಡ ಈ ರೀತಿಯಾಗಿ ಪ್ರೇರೇಪಣೆ ಹೊಂದಿ ಇದನ್ನ ಮಾದರಿ ಇಟ್ಕೊಂಡು ಅವರು ಕೂಡ ಈ ತರ ಕೆಲಸ ಮಾಡಿದ್ರೆ ಸಮಾಜ ಒಳ್ಳೇದಾಗುತ್ತೆ. ಹಾಗಾಗಿ ನಾನು ಡಾಕ್ಟರ್ ವೆಂಕಟಪ್ಪ ಮತ್ತು ಅವ್ರ ಕುಟುಂಬದವರ ಹೃದಯದಿಂದ ಅಭಿನಂದಿಸ್ತೇನೆ.